ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಆಧುನಿಕ ಸಮಾಜ ವಿಜ್ಞಾನ ತರಗತಿ ಹೇಗಿರಬೇಕು ಅಂತ ಅದರ ಒಂದು ನೀಲನಕ್ಷೆ, ಅಂದ್ರೆ ಒಂದು ಬ್ಲೂ ಪ್ರಿಂಟ್ ಅನ್ನ ನೋಡೋಣ. ಇದು ಕೇವಲ ನಾಲ್ಕು ಗೋಡೆಗಳ ಕೋಣೆ ಬಗ್ಗೆ ಅಲ್ಲ, ಬದಲಿಗೆ ನಮ್ಮ ಭವಿಷ್ಯದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮ ಕಲಿಕಾ ವಾತಾವರಣವನ್ನು ಹೇಗೆ ಸೃಷ್ಟಿಸಬಹುದು ಅನ್ನೋದ್ರ ಬಗ್ಗೆ. ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲಿಗೆ ಒಂದು ಮೂಲಭೂತ ಪ್ರಶ್ನೆ. ಸಮಾಜ ವಿಜ್ಞಾನ ಅಂದ ತಕ್ಷಣ ತಲೆಗೆ ಬರೋದೇನು? ಬಹುಶಃ ಇಸ್ವಿಗಳು, ರಾಜರ ಹೆಸರುಗಳು ಅಥವಾ ದೇಶದ ನಕ್ಷೆಗಳು ಅಲ್ವಾ? ಆದರೆ ಅದರ ಉದ್ದೇಶ ಅಷ್ಟಕ್ಕೆ ಸೀಮಿತನಾ? ಪರೀಕ್ಷೆಯಲ್ಲಿ ಅಂಕಗಳಿಸೋದೊಂದೇ ಅದರ ಗುರಿನಾ? ಖಂಡಿತವಾಗ್ಲೂ ಇಲ್ಲ. ನಿಜವಾದ ಗುರಿ ಅದಕ್ಕಿಂತ ಎಷ್ಟೋ ದೊಡ್ಡದು ಮತ್ತು ತುಂಬಾನೇ ಆಳವಾದದ್ದು. ನಮ್ಮ ಸಮಾಜ, ನಮ್ಮ ದೇಶ ಮತ್ತು ನಮ್ಮ ಇಡೀ ಪ್ರಪಂಚದ ಬಗ್ಗೆ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡೋ, ಸಾಮಾಜಿಕ ನ್ಯಾಯದ ಬಗ್ಗೆ ಕಾಳಜಿ ಇರೋ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗೌರವಿಸೋ ಜವಾಬ್ದಾರಿಯುತ ನಾಗರಿಕರನ್ನ ಸೃಷ್ಟಿಸೋದು ಅದೇ ಸಮಾಜವಿಜ್ಞಾನ ಬೋಧನೆಯ ಅಂತಿಮ ಗುರಿ. ಹಾಗಾದ್ರೆ ಈ ಒಂದು ದೊಡ್ಡ ಗುರಿಯನ್ನ ತಲುಪೋಕೆ ನಮ್ಮ ಬೋಧನೆಯ ಅಡಿಪಾಯ ಹೇಗಿರ್ಬೇಕು? ಅದರ ಮೂಲಭೂತ ಉದ್ದೇಶಗಳು ಯಾವುವು? ಮೊದಲಿಗೆ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ರಾಷ್ಟ್ರೀಯ ಪಠ್ಯಕ್ರಮದ ಚೌಕಟ್ಟು ಎರಡ್ ಸಾವಿರದ ಐದು ಅಂದ್ರೆ N C F two thousand and five ಒಂದು ಅದ್ಭುತವಾದ ಮಾತು ಹೇಳುತ್ತೆ. ಇಲ್ಲಿ ಇಡೀ ಚಿಂತನೆಯೇ ಬದಲಾಗಿದೆ. ಅಂದ್ರೆ ಕ್ಲಾಸ್ರೂಮ್ನಲ್ಲಿ ಕಲಿಯೋದು ಬರೀ ಪುಸ್ತಕಕ್ಕೆ ಸೀಮಿತ ಆಗಬಾರ್ದು, ಬದಲಿಗೆ ಅದು ವಿದ್ಯಾರ್ಥಿಯ ನಿಜ ಜೀವನದ ಅನುಭವಗಳ ಜೊತೆ ಬೆಸೆದುಕೊಳ್ಳಬೇಕು. ತರಗತಿಯ ಜ್ಞಾನ ಶಾಲೆಯ ಹೊರಗಿನ ಜಗತ್ತನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಹೇಗೆಲ್ಲ ಸಹಾಯ ಮಾಡುತ್ತೆ ಅಂತ ತೋರ್ಸೋದೇ ಆಧುನಿಕ ಬೋಧನೆ. ಈ ಅಡಿಪಾಯದ ಇನ್ನೊಂದು ಮುಖ್ಯವಾದ ಪಿಲ್ಲರ್ ಅಂದ್ರೆ ಅದು ವಿಮರ್ಶಾತ್ಮಕ ಚಿಂತನೆ. ಅಂದ್ರೆ ಕೇಳಿದ್ದನ್ನೆಲ್ಲ ಹಾಗೆಯೇ ಒಪ್ಕೊಳ್ಳೋದಲ್ಲ, ಬದಲಿಗೆ ಇದು ಯಾಕೆ ಹೀಗೆ, ಇದಕ್ಕೆ ಪುರಾವೆ ಏನು ಅಂತ ಪ್ರಶ್ನಿಸೋದು, ಮಾಹಿತಿಯನ್ನ ವಿಶ್ಲೇಷಿಸಿ ತಾವೇ ಸ್ವತಂತ್ರವಾಗಿ ಒಂದು ತೀರ್ಮಾನಕ್ಕೆ ಬರೋ ಸಾಮರ್ಥ್ಯವನ್ನ ಮಕ್ಕಳಲ್ಲಿ ಬೆಳೆಸೋದು. ಸರಿ, ಈಗ ಉದ್ದೇಶಗಳ ಬಗ್ಗೆ ಗೊತ್ತಾಯಿತು. ಆದ್ರೆ ಇವನ್ನೆಲ್ಲ ಸಾಧಿಸೋದು ಹೇಗೆ? ನಮ್ಮ ಕಲಿಕೆಯ ಚೌಕಟ್ಟು ಹೇಗಿರಬೇಕು? ಯಾವ ತರಹದ ಬೋಧನಾ ವಿಧಾನಗಳು ಈ ಉದ್ದೇಶಗಳನ್ನ ಪೂರೈಸೋಕೆ ಸಹಾಯ ಮಾಡ್ತವೆ?
ಇಲ್ಲಿ ನೋಡಿ, ಎರಡು ವಿಧಾನಗಳ ನಡುವೆ ದೊಡ್ಡ ವ್ಯತ್ಯಾಸ ಇದೆ. ಹಳೆ ಕಾಲದ ಶಿಕ್ಷಕ ಕೇಂದ್ರಿತ ಪದ್ಧತಿಯಲ್ಲಿ ಶಿಕ್ಷಕರು ಮಾತಾಡ್ತಾರೆ, ವಿದ್ಯಾರ್ಥಿಗಳು ಸುಮ್ಮನೆ ಕೇಳ್ತಾರೆ. ಆದರೆ ಇವತ್ತಿನ ವಿದ್ಯಾರ್ಥಿ ಕೇಂದ್ರಿತ ವಿಧಾನದಲ್ಲಿ ಶಿಕ್ಷಕರು ಕೇವಲ ಮಾರ್ಗದರ್ಶಕರಾಗಿರ್ತಾರೆ ಮತ್ತು ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಕ್ಟಿವ್ ಆಗಿ ಭಾಗವಹಿಸ್ತಾರೆ. ಇದು ಸುಮ್ಮನೆ ಕೇಳೋದ್ರಿಂದ ಸ್ವತಃ ಭಾಗವಹಿಸೋದರ ಕಡೆಗಿನ ಒಂದು ದೊಡ್ಡ ಬದಲಾವಣೆ.
ಈ ವಿದ್ಯಾರ್ಥಿ ಕೇಂದ್ರಿತ ಕಲಿಕೆಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಯೋಜನಾ ವಿಧಾನ. ಇದರಲ್ಲಿ ವಿದ್ಯಾರ್ಥಿಗಳು ಕೇವಲ ಕೇಳುಗರಲ್ಲ, ಅವರೇ ಸಂಶೋಧಕರು. ತಮ್ಮ ಇಷ್ಟದ ವಿಷಯವನ್ನ ಆಳವಾಗಿ ಅಧ್ಯಯನ ಮಾಡಿ ಒಂದು ಪ್ರಾಜೆಕ್ಟ್ ಅನ್ನ ಪೂರ್ತಿ ಮಾಡ್ತಾರೆ. ಈ ವಿಧಾನದಲ್ಲಿ ಮೂರು ಸಿಂಪಲ್ ಸ್ಟೆಪ್ಸ್ ಇವೆ. ಮೊದಲನೇದಾಗಿ, ಶಿಕ್ಷಕರು ಒಂದು ನೈಜ ಸಮಸ್ಯೆಯನ್ನ ಕೊಡ್ತಾರೆ. ಎರಡನೇದಾಗಿ, ವಿದ್ಯಾರ್ಥಿಗಳು ಅದನ್ನ ಪರಿಹರಿಸೋಕ ಪ್ಲಾನ್ ಮಾಡಿ ಕೆಲಸ ಮಾಡ್ತಾರೆ. ಮತ್ತು ಕೊನೆಯದಾಗಿ, ತಮ್ಮ ಕೆಲಸವನ್ನ ತಾವೇ ಮೌಲ್ಯಮಾಪನ ಮಾಡಿ ಒಂದು ವರದಿಯನ್ನ ಕೊಡ್ತಾರೆ. ಇದರಿಂದ ಕಲಿಕೆ ತುಂಬಾ ಪ್ರಾಕ್ಟಿಕಲ್ ಮತ್ತು ಇಂಟ್ರೆಸ್ಟಿಂಗ್ ಆಗುತ್ತೆ. ಹಾಗಾದ್ರೆ ಇದರ ಹಿಂದಿನ ಮೂಲತತ್ವ ಏನು ಗೊತ್ತಾ? ಅದೇ ಮಾಡುವ ಮೂಲಕ ಕಲಿಕೆ. ಲರ್ನಿಂಗ್ ಬೈ ಡೂಯಿಂಗ್ ಅಂತಾರಲ್ಲ, ಹಾಗೆ. ಸುಮ್ನೆ ಕೇಳೋದಕ್ಕಿಂತ ಅಥವಾ ಓದೋದಕ್ಕಿಂತ ತಾವೇ ಸ್ವತಃ ಒಂದನ್ನ ಮಾಡಿ ಕಲಿತಾಗ ಆ ಜ್ಞಾನ ಹೆಚ್ಚು ಕಾಲ ನೆನ್ಪಿನಲ್ಲುಳಿಯುತ್ತೆ, ಜೊತೆಗೆ ಆಳವಾಗಿ ಅರ್ಥನೂ ಆಗುತ್ತೆ. ಒಳ್ಳೆ ಉದ್ದೇಶ, ಒಳ್ಳೆ ವಿಧಾನ ಇದ್ರೆ ಸಾಲ್ದು ಅಲ್ವಾ? ಸರಿಯಾದ ಪರಿಕರಗಳು ಅಂದ್ರೆ ಟೂಲ್ಸ್ ಕೂಡ ಬೇಕು. ಹಾಗಾದ್ರೆ ಒಂದು ಮಾಡರ್ನ್ ಸೋಷಿಯಲ್ ಸೈನ್ಸ್ ಕ್ಲಾಸ್ರೂಮ್ನಲ್ಲಿ ಯಾವೆಲ್ಲ ಪರಿಕರಗಳನ್ನ ಬಳಸಬೇಕು ಮತ್ತು ಹೇಗೆ ಬಳಸಬೇಕು? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ, ನಾವೇ ಇತಿಹಾಸಕಾರರ ಥರ ಯೋಚನೆ ಮಾಡೋಣ. ಅವರು ಹಳೆ ಕಾಲದ ಬಗ್ಗೆ ಹೇಗೆಲ್ಲ ತಿಳ್ಕೊಳ್ತಾರೆ? ಅವರು ಬಳಸೋ ಸಾಕ್ಷಿಗಳು, ಪುರಾವೆಗಳು ಯಾವುವು? ಇಲ್ಲಿ ಎರಡು ತರದ ಮೂಲಗಳು ಸಿಗ್ತವೆ. ಒಂದು ಪ್ರಾಥಮಿಕ ಮೂಲಗಳು, ಅಂದರೆ ಆ ಘಟನೆ ನಡೆದಾಗ ಇದ್ದಂತಹ ನೇರ ಸಾಕ್ಷಿಗಳು. ಉದಾಹರಣೆಗೆ ಅಶೋಕನ ಕಾಲದ ಶಾಸನಗಳು ಅಥವಾ ಹಳೆಯ ನಾಣ್ಯಗಳು. ಇನ್ನೊಂದು ದ್ವಿತೀಯ ಮೂಲಗಳು, ಅಂದ್ರೆ ಇತಿಹಾಸಕಾರರು ಈ ಪ್ರಾಥಮಿಕ ಮೂಲಗಳನ್ನೆಲ್ಲ ಅಧ್ಯಯನ ಮಾಡಿ ಬರೆದ ಪಠ್ಯಪುಸ್ತಕಗಳು ಅಥವಾ ಲೇಖನಗಳು. ಇವೆರಡರ ವ್ಯತ್ಯಾಸವನ್ನ ವಿದ್ಯಾರ್ಥಿಗಳಿಗೆ ಕಲಿಸೋದು ತುಂಬಾನೇ ಮುಖ್ಯ. ಈ ಮೂಲಗಳ ಜೊತೆಗೆ ಇನ್ನೂ ಕೆಲವು ಪರಿಕರಗಳು ಇತಿಹಾಸಕ್ಕೆ ಜೀವ ತುಂಬುತ್ತವೆ. ನಕ್ಷೆಗಳು ಎಲ್ಲಿ ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ರೆ, ಕಾಲರೇಖೆಗಳು ಯಾವಾಗ ಅನ್ನೋದನ್ನ ಸ್ಪಷ್ಟಪಡಿಸ್ತವೆ. ಗ್ರಾಫ್ಗಳು ಕಾಂಪ್ಲೆಕ್ಸ್ ಆಗಿರೋ ಅಂಕಿಅಂಶಗಳನ್ನ ಸಿಂಪಲ್ ಮಾಡ್ತವೆ. ಇನ್ನು ಪಾತ್ರಾಭಿನಯದಂತಹ ಚಟುವಟಿಕೆಗಳು ವಿದ್ಯಾರ್ಥಿಗಳಲ್ಲಿ ಪರಾನುಭೂತಿಯನ್ನ, ಅಂದ್ರೆ ಬೇರೆಯವರ ಜಾಗದಲ್ಲಿ ನಿಂತು ಯೋಚನೆ ಮಾಡೋ ಸಾಮರ್ಥ್ಯವನ್ನ ಬೆಳೆಸ್ತವೆ. ಓಕೆ, ಪಾಠ ಮಾಡಿದ್ವಿ, ಟೂಲ್ಸ್ ಬಳಸ್ದ್ವಿ, ಆದ್ರೆ ಮಕ್ಕಳು ಎಷ್ಟು ಕಲ್ತಿದ್ದಾರೆ ಅಂತ ಗೊತ್ತಾಡೋದು ಹೇಗೆ? ಇಲ್ಲೇ ಬರೋದು ಮೌಲ್ಯಮಾಪನದ ಪಾತ್ರ. ಆದ್ರೆ ನೆನ್ಪಿಡಿ, ಮೌಲ್ಯಮಾಪನ ಅಂದ್ರೆ ಕೇವಲ ಪರೀಕ್ಷೆ ಅಂತ ಅಲ್ಲ. ಮೊದಲಿನಿಂದಲೂ ನಮ್ಗೆ ಮೌಲ್ಯಮಾಪನ ಅಂದ್ರೆ ಪರೀಕ್ಷೆ, ಪಾಸ್ ಅಥವಾ ಫೇಲ್ ಅನ್ನೋದಷ್ಟೇ ಗೊತ್ತು. ಆದರೆ ನಿಜವಾಗ್ಲೂ ಅದರ ಗುರಿ ಅಷ್ಟೇನಾ? ಖಂಡಿತ ಇಲ್ಲ. ಆಧುನಿಕ ಶಿಕ್ಷಣದಲ್ಲಿ ಅದರ ಪಾತ್ರ ಪೂರ್ತಿಯಾಗಿ ಬದಲಾಗಿದೆ. ಈಗ ನೋಡಿ, ಎರಡು ತರದ ಮೌಲ್ಯಮಾಪನಗಳಿವೆ. ಒಂದು ರೂಪಣಾತ್ಮಕ ಮೌಲ್ಯಮಾಪನ. ಇದನ್ನ ಪಾಠ ಮಾಡುವಾಗ್ಲೇ ಮಾಡ್ಲಾಗತ್ತೆ. ಇದರುದ್ದೇಶ ವಿದ್ಯಾರ್ಥಿಗೆ ಫೀಡ್ಬ್ಯಾಕ್ ಕೊಟ್ಟು ಅವನ ಕಲಿಕೆಯನ್ನ ಇನ್ನೂ ಚೆನ್ನಾಗಿ ಮಾಡೋಕೆ ಸಹಾಯ ಮಾಡೋದು. ಇನ್ನೊಂದು ಸಾರಾಂಶ ಮೌಲ್ಯಮಾಪನ. ಇದನ್ನ ಪಾಠದ ಕೊನೆಯಲ್ಲಿ ಮಾಡಿ ಒಟ್ಟಾರೆಯಾಗಿ ಎಷ್ಟರ ಮಟ್ಟಿಗೆ ಕಲಿತಿದ್ದಾರೆ ಅಂತ ನೋಡ್ಲಾಗತ್ತೆ. ಆಧುನಿಕ ಶಿಕ್ಷಣ ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಹೆಚ್ಚು ಒತ್ತು ಕೊಡುತ್ತೆ.
ಒಂದು ವೇಳೆ ವಿದ್ಯಾರ್ಥಿಗೆ ಕಲಿಯೋಕೆ ಕಷ್ಟ ಆಗ್ತಿದ್ರೆ ಯಾಕೆ ಅಂತ ಕಂಡಿಡಿಯೋಕೆ ರೋಗ ನಿರ್ಣಯ ಪರೀಕ್ಷೆ ಮಾಡ್ತಾರೆ. ಇದು ಡಾಕ್ಟರ್ ರೋಗ ಪತ್ತೆ ಹಚ್ಚಿದಾಗೆ. ಒಮ್ಮೆ ಸಮಸ್ಯೆಯ ಮೂಲ ಗೊತ್ತಾದ್ರೆ ಅದಕ್ಕೆ ತಕ್ಕ ಹಾಗೆ ಪರಿಹಾರ ಬೋಧನೆ ಕೊಟ್ಟು ಆ ಕೊರತೆಯನ್ನ ತುಂಬಬಹುದು. ಕೊನೆಯದಾಗಿ ನಾವು ನೋಡಿದ ಈ ಎಲ್ಲ ಅಂಶಗಳನ್ನ, ಅಂದ್ರೆ ಉದ್ದೇಶ, ವಿಧಾನ, ಪರಿಕರಗಳು, ಮೌಲ್ಯಮಾಪನ, ಇದನ್ನೆಲ್ಲ ಒಟ್ಟು ಸೇರಿಸಿ ನಮ್ಮ ಕ್ಲಾಸ್ ರೂಮನ್ನ ನಿಜವಾದ ಪ್ರಪಂಚದ ಜೊತೆ ಹೇಗೆ ಜೋಡಿಸ್ಬೋದು ಅಂತ ನೋಡೋಣ.
ಸಮಾಜ ವಿಜ್ಞಾನ ಕ್ಲಾಸ್ ಅಂದ್ರೆ ಬರೀ ಪುಸ್ತಕದಲ್ಲಿರೋದನ್ನ ಓದೋದಲ್ಲ, ಅದು ಇವತ್ತಿನ ಸಮಾಜದಲ್ಲಿರೋ ನಿಜವಾದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋ ಒಂದು ವೇದಿಕೆ ಆಗ್ಬೇಕು. ವೈವಿಧ್ಯತೆ, ಲಿಂಗ ಸಮಾನತೆ, ಪರಿಸರ ಸಂರಕ್ಷಣೆ ಈ ಥರದ ವಿಷಯಗಳ ಬಗ್ಗೆ ಆರೋಗ್ಯಕರ ಸಂವಾದಗಳು ನಡೆದಾಗ ಮಾತ್ರ ಕಲಿಕೆಗೆ ನಿಜವಾದ ಅರ್ಥ ಸಿಗೋದು. ಆಗ್ಲೇ ನಾವು ಜವಾಬ್ದಾರಿಯುತ ನಾಗರಿಕರನ್ನ ರೂಪಿಸೋಕೆ ಸಾಧ್ಯ. ಹಾಗಾದ್ರೆ ಈ ಇಡೀ ನೀಲನಕ್ಷೆಯನ್ನ ನೋಡಿದ್ವಿ, ಒಂದ್ ಸರಿಯಾದ ಅಡಿಪಾಯ ಹಾಕಿದ್ವಿ, ಚೌಕಟ್ಟು ಕಟ್ಟುವಿ, ಸರಿಯಾದ ಟೂಲ್ಸ್ ಬಳಸ್ವಿ, ಇದೆಲ್ಲದರ ಕೊನೆಯ ಗುರಿ ಏನು? ನಾವೇನನ್ನ ಸಾಧಿಸಕ್ ಹೊರಟಿದ್ದೇವೆ?
ಇದರ ಅಂತಿಮ ಗುರಿ ಕೇವಲ ಪರೀಕ್ಷೆಯಲ್ಲಿ ಒಳ್ಳೆ ಅಂಕ ತೆಗೆಯೋ ವಿದ್ಯಾರ್ಥಿಗಳನ್ನಲ್ಲ, ಬದಲಿಗೆ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡೋ, ಸಮಾಜದ ಬಗ್ಗೆ ಜವಾಬ್ದಾರಿ ಇರೋ, ಜಗತ್ತಿನ ಆಗುಹೋಗುಗಳ ಬಗ್ಗೆ ತಿಳುವಳಿಕೆ ಇರೋ ಪ್ರಜ್ಞಾವಂತ ಜಾಗತಿಕ ನಾಗರಿಕರನ್ನ ರೂಪಿಸೋದು. ಇದುವೇ ಆಧುನಿಕ ಸಮಾಜ ವಿಜ್ಞಾನ ಶಿಕ್ಷಣದ ನಿಜವಾದ ಯಶಸ್ಸು.
ಮತ್ತು ಈ ಇಡೀ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತೆ. ನಾವೆಲ್ಲರೂ ಅಂದ್ರೆ ಶಿಕ್ಷಕರಾಗಿ, ಪೋಷಕರಾಗಿ, ಸಮಾಜದ ಭಾಗವಾಗಿ ಯೋಚನೆ ಮಾಡಬೇಕಾದ ಪ್ರಶ್ನೆ ಇದು. ನಮ್ಮ ಶಿಕ್ಷಣ ವ್ಯವಸ್ಥೆ ನಿಜವಾಗ್ಲೂ ಇಂತಹ ಪ್ರಜ್ಞಾವಂತ ನಾಗರಿಕನ ರೂಪಿಸ್ತಾ ಇದೆಯಾ?